ಸುಮಾರು ಒಂದು 12 ಗಂಟೆಯಲ್ಲಿ ಸಿದ್ದಪ್ಪ ಮಹಾದೇವ್ ಅನ್ನುವಂಥ ಒಬ್ಬ ವ್ಯಕ್ತಿ, ಸುಮಾರು 43 ವರ್ಷ ವಯಸ್ಸು, ಅವನು ಒಂದು ಸ್ಟೇಟಸ್ ಹಾಕೋತಾನೆ. ಒಂದು 3 ಪೇಜ್ ಡೆತ್ ನೋಟ್ ಸ್ಟೇಟಸ್ ಹಾಕೋತಾನೆ. ಅಂದರೆ ನಾನೊಂದು 10 ಲಕ್ಷ ಹಣ ಇಸ್ಕೊಂಡಿದ್ದೆ, ಅದಕ್ಕೆ ಸುಮಾರು 65 ಲಕ್ಷದವರೆಗೂ ಹಣ ಮುಟ್ಟಿಸಿದ್ದೀನಿ, ಅಷ್ಟಾಗಿಯೂ ಕೂಡ ಇನ್ನೂ ಹಣ ಕೇಳ್ತಾ ಇದ್ದಾರೆ. ಹಂಗಾಗಿ ನಾನು ಮನನೊಂದು
FIR ಮಾಡಿದಾರಂತ
ಆತ್ಮಹತ್ಯೆ ಮಾಡ್ಕೋತಾ ಇದ್ದೀನಿ. ನಾನು ಯಾವ್ದಾದ್ರು ಲಾರಿ ಅಡಿಲಿ ಬಿದ್ದರೆ ಆ ಲಾರಿಯವ್ರ ಮೇಲೆ ಕೇಸ್ ಮಾಡಬೇಡಿ ಅಂತ ಹೇಳಿಬಿಟ್ಟು ಒಂದು ಸ್ಟೇಟಸ್ ಹಾಕೊಂಡ್ಬಿಟ್ಟು ನಾಪತ್ತೆ ಆಗ್ತಾನೆ.
ಮನೆಯವರೆಲ್ಲ ಕನ್ವಿನ್ಸ್ ಇದು ಭಾಳ ಅನ್ಯಾಯ.
ಮನೆಯವರೆಲ್ಲ ಹುಡುಕಿದ್ರು ಸಿಗಲ್ಲ. ಕಡೆಗೆ ಒಂದು 2:30 3 ಗಂಟೆ ಸಮಯದಲ್ಲಿ ಬೈಪಾಸಲ್ಲಿ ಒಂದು ಬಾಡಿ ಸಿಕ್ಕಿದೆ ಅಂತ ನೋಡಿ ಪರಿಶೀಲನೆ ಮಾಡಿದಾಗ ಅದೇ ವ್ಯಕ್ತಿದು ಅಂತ ಗೊತ್ತಾಗಿದೆ.
ಆರೋಪಿ ಏನು ಅರೆಸ್ಟ್ ಆಗಿದ್ದಾನೆ, ಅವನ ಕುಟುಂಬ ಸದಸ್ಯರು ಅವನ ಕುಟುಂಬಕ್ಕೆ ಆದಂಥ ಅನ್ಯಾಯವನ್ನು ದಯವಿಟ್ಟು ನೀವು ಏನು ಹಣ ಕೊಟ್ಟು ಅದರಿಂದ ಅವ್ರ ಕುಟುಂಬಕ್ಕೆ ಒಂದು ಪರಿಹಾರ ಇಮಿಡಿಯೇಟ್ ಆ್ಯಕ್ಷನ್
ಸೊ ಈ ಪ್ರಕರಣದಲ್ಲಿ ಯಾರು ಆರೋಪಿ ಮಹೇಶ್ ಅಂತ, ಅವನು ಮೃತನ ಪರಿಚಯಸ್ಥನೇ ಆಗಿದ್ದು ಭಾಳಷ್ಟು ವರ್ಷದಿಂದ ಸಂಪರ್ಕ ಇತ್ತು ಅನ್ನುವಂಥದ್ದು. ಆ ವ್ಯಕ್ತಿಯನ್ನು ಇಮಿಡಿಯೇಟಾಗಿ ಒಂದು ಅಬೆಟ್ಮೆಂಟ್ ಸೂಸೈಡ್, ಅಂದರೆ ಆತ್ಮಹತ್ಯೆಗೆ ಪ್ರಚೋದನೆ ಪ್ರಕರಣದಲ್ಲಿ ನಾವು ಪ್ರಕರಣ ದಾಖಲು ಮಾಡಿಕೊಂಡು ಅವನ್ನ ವಶಕ್ಕೆ ತೊಗೊಂಡಿದ್ದೀವಿ.
ಅಂತ ಹೇಳೋದು ಹೌದು. ಈಗ ಆ ಮೃತದೇಹ ಅವ್ನು ಬಂದಿದ್ದಾನೆ, ಬಟ್ ಅವ್ರ ಮನೆಯವ್ರಿಗೆ ಯಾರಿಗೂ ಗೊತ್ತಿಲ್ಲ, ಯಾವ ವಿಚಿತ್ರ ಸ್ನೇಹಿತರು ಇರ್ತಾರೆ,
ಅಗತ್ಯ ತನಿಖೆಯನ್ನು ಮಾಡಲಾಗುತ್ತೆ. ಈ ಮಧ್ಯೆ ಅವರ ಕುಟುಂಬ ಸದಸ್ಯರು ಠಾಣೆಗೆ ಸುಮಾರು ಒಂದು 100 ಜನ ಬಂದು ನಮಗೆ ನ್ಯಾಯ ಸಿಗಬೇಕು, ಇವಾಗಲೇ ನ್ಯಾಯ ಸಿಗಬೇಕು, ಅವ್ನು ನನಗೆ ಒಪ್ಪಿಸ್ಬಿಡಿ, ನಾವೇ ಹೊಡಿತೀವಿ ಅವ್ರನ್ನ ಅನ್ನೋ ರೀತಿ ಮಾತಾಡಿದರು.
ಅದಕ್ಕೆ ಬಟ್ ಏನೋ ಬರ್ದಿದ್ದಾರೆ. ಅದನ್ನು ನೋಡಿ ಕುಟುಂಬದವರು ಆಶ್ಚರ್ಯಪಡ್ತಾರೆ ಮತ್ತು ಭಾಳ ಮೃದು ಸ್ವಭಾವದವ ಸತ್ತ.
ತುಂಬ ನೋವಲ್ಲಿದ್ದಾರೆ ಅವರು. ಅವರಿಗೆ ಕಾನೂನಲ್ಲಿ ಆ ಥರ ಅವಕಾಶ ಇಲ್ಲ, ಆ ಥರ ಮಾಡಲಿಕ್ಕಾಗಲ್ಲ ಅಂತ ಹೇಳಿ ಕನ್ವಿನ್ಸ್ ಮಾಡಿದ ಮೇಲೆ ಹೋಗಿದ್ದಾರೆ.
ಭಾಳ ನಮ್ಗೆ ಬಡವರು ರಕ್ಷಣೆ ನಿಜಕ್ಕೂ ನಮಗೆಲ್ಲ ಭಾಳ ಬೇಸರ ಆಗಿದೆ.
ಫರ್ದರ್ ರಿಚುವಲ್ಸ್ ಎಲ್ಲ ಮಾಡ್ಕೋತೀವಿ.
ದಯವಿಟ್ಟು ಇಂಥದ್ದು ಯಾರು ಮಾಡಬಾರ್ದು.
ಒಂದು ಸಮಗ್ರ ತನಿಖೆ ಆಗಬೇಕು. ಈ ಆರೋಪಿ ಏನಿದ್ದಾನೆ, ಆರೋಪಿಗೆ ಇನ್ನೂ ಹೆಚ್ಚುವರಿಯಾಗಿ ಸಾಕಷ್ಟು ಜನ ಬೆಂಬಲ ನೀಡುವಂಥದ್ದು, ಅವನ ಕೆಲಸನ ಮಾಡೋವಂಥವ್ರು ಹೆಂಚ್ಮೆನ್ ರೀತಿಲಿ ಇದ್ದಾರೆ, ಅವ್ರ ಮೇಲೂ ಕ್ರಮ ಆಗಬೇಕು ಅಂತ ಹೇಳಿದ್ದಾರೆ.
ಆಶ್ರಯ ಪಡಿಬೇಕಂತ ನಾನು
ಅದನ್ನು ಕೂಡ ಏನು ಸಮಗ್ರ ತನಿಖೆಯಲ್ಲಿ ಅಳವಡಿಸ್ಕೊಂಡು ತನಿಖೆ ಮಾಡಲಾಗುತ್ತೆ.
ತಾವು ಕೂಡ ಮೊದಲಿಂದಲೂ ಮೀಟರ್ ಬಡ್ಡಿ ದಂಧೆ ಹಾವಳಿ ಕಡಿವಾಣ ಹಾಕ್ಬೇಕಂತ ಸಾಕಷ್ಟು ಪ್ರಯತ್ನ ಪಟ್ಟಿದ್ದೀರಿ.
ಈಗ ನಾನು ಆ್ಯಸ್ ಎ ಡ್ರೈವ್ ಮಾಡಿಬಿಟ್ಟು ಒಂದೇ ದಿನ ಸುಮಾರು ಒಂದು 50 ಜನ ಮೀಟ್ರ್ ಬಡ್ಡಿ ದಂಧೆಕೋರನ್ನ ಅರೆಸ್ಟ್ ಮಾಡಿ ಸುಮಾರು 24ಕ್ಕೂ ಹೆಚ್ಚು ಪ್ರಕರಣ ದಾಖಲು ಮಾಡ್ಕೊಂಡಿದ್ವಿ. ಅದಾದಮೇಲೆ ನಿರಂತರವಾಗಿ ನಾವು ಎಲ್ಲೆಲ್ಲಿ ಕಂಪ್ಲೇಂಟ್ ಬರ್ತಾವೋ ಪ್ರಕರಣ ಮಾಡ್ತಾ ಹೋಗ್ತೀವಿ. ಹಾಗಾಗಿ ಭಾಳ ಸ್ಪಷ್ಟವಾಗಿ ಈಗ ಕಷ್ಟ ಸುಖ ಅಂತ ಅಕ್ಕಪಕ್ಕದವರು, ಸಂಬಂಧಿಕರು 5,000 10,000 ಹಣಕಾಸಿನ ವ್ಯವಹಾರ ಮಾಡ್ಕೊಳೋದು ಮಾಡ್ತಾರೆ. ಆದರೆ ಅದನ್ನೇ ಒಂದು ದಂಧೆ ಮಾಡಿಕೊಂಡು ಎಕ್ಸಾರ್ಬಿಟೆಂಟ್ ರೇಟ್ ಆಫ್ ಇಂಟ್ರೆಸ್ಟಲ್ಲಿ ಬಡ್ಡಿ ಹಾಕುವಂಥದ್ದು, ಮತ್ತು ಆಸ್ತಿ ಬರ್ಸ್ಕೊಳೋವಂಥದ್ದು, ವಾಹನ ಗಿಡವಿ ಇಟ್ಕೊಳೋವಂಥದ್ದು, ಮುಂದುವರೆದು ಬೆದರಿಕೆ ಹಾಕುವಂಥದ್ದು, ಎಕ್ಸ್ಟಾರ್ಷನ್ ಮಾಡುವಂಥದ್ದು, ಈ ಥರದ್ದೆಲ್ಲ ಮಾಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ಹಾಗಾಗಿ ಆ ಥರದ್ದು ಯಾವುದೇ ಸಮಸ್ಯೆಗಳೆದುರಾದರೆ ಠಾಣೆಗಳಿಗೆ ಅಪ್ರೋಚ್ ಮಾಡಿ, ಮತ್ತು ನಮ್ಮ ಕಚೇರಿಗೂ ಬಂದು ಅಪ್ರೋಚ್ ಮಾಡಿ ಅಂತ ನಾನು ಹಿಂದೆ ಕೂಡ ಹೇಳಿದ್ದೆ, ಈಗ ಕೂಡ ಹೇಳಿದ್ದೆ. ಬಹಳ ಅಮೂಲ್ಯವಾದ್ದು ಜೀವ, ಯಾರದೇ ಜೀವ ಕೂಡ, ಅದು ಯಾವುದೇ ಏಜ್ ಗ್ರೂಪ್ ಇರ್ಬೋದು, ಗಂಡು ಇರಲಿ, ಹೆಣ್ಣಿರಲಿ, ಮಕ್ಕಳಿರಲಿ, ಯಾವುದೂ ಆ ಆತ್ಮಹತ್ಯೆ ಮಹಾಪಾಪ. ಜೀವ ತಕ್ಕೊಳೋಂಥ ಒಂದು ಮಾನಸಿಕ ಸ್ಥಿತಿಗೆ ಯಾರೂ ಹೋಗಬಾರ್ದು. ಈ ಥರ ಸಂದರ್ಭಗಳಲ್ಲಿ ಏನು ಸಮಸ್ಯೆ ಆಗಿದೆ ಅನ್ನೋಂಥದ್ದು ಅಟ್ಲೀಸ್ಟ್ ತಮ್ಮ ಕುಟುಂಬ ಸದಸ್ಯರು, ಸಮಾಜದ ಮುಖಂಡರು ಅಥವಾ ಲೋಕಲ್ ಪೊಲೀಸ್ ಸ್ಟೇಷನ್ನು ಯಾರಿಗಾದ್ರೂ ತಿಳಿಸಿದರೆ ಏನಾದರೂ ಒಂದು ಪರಿಹಾರ ಕಂಡುಹಿಡಿಲಿಕ್ಕೆ ಸಾಧ್ಯ ಆಗುತ್ತೆ.